ಸೋಮವಾರದಿಂದ ಬೆಳಗಾವಿಯಲ್ಲಿ ನಡೀತಕ್ಕಂಥ ಕರ್ನಾಟಕ ಸರ್ಕಾರದ ಅಧಿವೇಶನದ ಪರ್ಯಾಯವಾಗಿ ಈ MES ಪುಂಡ್ರು ಅವರು ಈಗಾಗಲೇ ಸರ್ವನಾಶ ಆಗಿದ್ದಾರೆ.
ಗೌಡ್ರ ಗೌಡ್ರ ಬ್ಯಾಡ್ರಿ.
ಇರ್ತಕ್ಕಂಥವ್ರು ಅನಾವಶ್ಯಕವಾಗಿ
ಅಣ್ಣ, ಒಂದು ಸ್ವಲ್ಪ ಲೋಗೋ ಹಿಂದೆ ತಗೋ ನೀನು ಮಕ್ಕ.
ಸರ್ಕಾರದ ಅಧಿವೇಶನದ ವಿರುದ್ಧವಾಗಿ ಮಹಾಮೇಳವನ್ನು ನಡೆಸ್ತಕ್ಕಂಥ ಪದ್ಧತಿನ ಬಹಳ ದಿವಸದಿಂದಲೂ ಕುಚೋದ್ಯವನ್ನು ಮಾಡ್ಕೊಂಡ್ಬಂದಿದ್ದಾರೆ.
ಏ, ಇದು ಫೋನ್ ಯಾರ್ದೈತಿ ಫೋನ?
ಈಗಾಗಲೇ ಹಿಂದೆ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದ್ದೀವಿ. ಈ ಬಾರಿನೂ ಅವರು ಅನೇಕ ಗತ್ತುಗಳಿಂದ ನಾವು ಈ ಮಹಾಮೇಳವನ್ನು ನಡೆಸೇ ನಡೆಸ್ತೀವಿ. ಕರ್ನಾಟಕದ ಸರ್ಕಾರದ ಬಸ್ಗಳನ್ನ ನಾವು ಸುಟ್ಟಾಕ್ತೀವಿ ನಮ್ಮ ಗಡಿಯೊಳಗೆ ಬಂದರೆ.
ಅಲ್ಲೇ ಹಿಡ್ಕೋನು ಅಣ್ಣ.
ಗೂಂಡಾ ರೀತಿಯಲ್ಲಿ ದುಷ್ಟತನದಲ್ಲಿ MES ಗೂಂಡಾಗಳು ಪ್ರತಿ ಬಾರಿ ಮಹಾರಾಷ್ಟ್ರದ ಪುಂಡ ರಾಜಕಾರಣಿಗಳನ್ನ ಬೆಳಗಾವಿಗೆ ಗಡಿಗೆ ಕರೆದಿ ಶಾಂತಿಗೆ ಹೆಸರಾಗಿರ್ತಕ್ಕಂಥ ಕರ್ನಾಟಕವನ್ನು ಯಾವಾಗಲೂ ಅಶಾಂತಿ ಉಂಟು ಮಾಡ್ತಾರೆ.
ಏ ಏ, ಯಾರು ಮಾರಾಯ? ಇಟ್ಟಿಲ್ಲಪ್ಪ, ಇಟ್ಟಿಲ್ಲ.
ಈ ಪೊಲೀಸ್ ಇಲಾಖೆ ಹಾಗೂ ಜಿಲ್ಲಾಡಳಿತ ಯಾವುದೇ ಕಾರಣಕ್ಕೂ ಮಹಾಮೇಳಕ್ಕೆ ಆಸ್ಪದ ಕೊಡಬಾರದು. ಈ ಶಿವಸೇನೆ MES ಪುಂಡ್ರಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು. ಇಲ್ಲವಾದ ಪಕ್ಷದಲ್ಲಿ ಕನ್ನಡ ಪರ ಹೋರಾಟಗಾರರು ಇಲ್ಲಿವರೆಗೂ ಏನೋ ಒಂದು ತಮ್ಮ ದೈತ್ಯ ಶಕ್ತಿನ ತೋರಿಸ್ಕೊಂಡ್ ಬಂದಿದ್ದಾರೆ. ಆ MES ಮತ್ತು ಶಿವಸೇನೆ ಗುಂಡಗಳಿಗೆ ಮತ್ತು ಹೊರ ರಾಜ್ಯದಿಂದ ಬರ್ತಕ್ಕಂಥ ಪುಂಡ ರಾಜಕಾರಣಿಗಳಿಗೆ ತಕ್ಕ ಪಾಠವನ್ನು ಕಲಿಸ್ತೀವಿ ಅಂತಕ್ಕಂಥ ಈ ಮುಖಾಂತರ ಜಿಲ್ಲಾಡಳಿತಕ್ಕೆ ತಿಳ್ಸಕ್ಕೆ ಇಚ್ಛೆ ಪಡ್ತೀನಿ.
ಈಗ ಕೊಲ್ಲಾಪುರದಲ್ಲಿ ಇವ್ರ ನಮ್ಮ ಏನಾದ್ರು ಇಲ್ಲಿ ಮಹಾಮೇಳಕ್ಕೆ ಅನುಮತಿ ಕೊಡದಿದ್ರೆ ಅಲ್ಲಿ ಕರ್ನಾಟಕ
ಅಣ್ಣ, ಒಂದು ಸ್ವಲ್ಪ ಮಕ ತಕೋರೋ ಹಿಂದೆ ಲೋಗೋ ಹಿಡ್ಕೊಂಡ್ರೆ.
ಬಸ್
ಬಸ್ಗಳನ್ನ ತಡಿತೀವಿ ಅಂತೇಳಿ ಎಚ್ಚರಿಕೆ ಕೊಟ್ಟಿದ್ದಾರೆ ಶಿವಸೇನೆ.
ಆ ಮುಟ್ಟಾಳರಿಗೆ ಅರಿವಿಲ್ಲ. ಬರೀ ಕರ್ನಾಟಕದ ಬಸ್ ಮಾತ್ರ ಕೊಲ್ಲಾಪುರಕ್ಕೆ ಹೋಗಲ್ಲ, ಮಹಾರಾಷ್ಟ್ರ ಬಸ್ಸನ್ನು ಕರ್ನಾಟಕಕ್ಕೆ ಬರಬೇಕು. ಅದನ್ನ ಅರ್ಥ ಮಾಡ್ಕೊಂಡ್ಲಿ. ಗಾಜಿನ ಮೇಲೆ ಕುಳಿತು ಕಲ್ಲೊಡೆಯೋ ಕೆಲಸ ಮಾಡಬಾರ್ದು. ಅವ್ರು ಒಂದ್ ವೇಳೆ ಆ ಶಕ್ತಿ ಇದ್ರೆ ಮಾಡಿ ತೋರಿಸ್ಲಿ, ಅದಕ್ಕೆ ಪ್ರತಿಯಾಗಿ ಹೋರಾಟಗಾರರು ತಕ್ಕ ಪಾಠವನ್ನ ಕಲಿಸ್ತೀವಿ.
ಕರ್ನಾಟಕ ರಕ್ಷಣಾ ವೇದಿಕೆಗೆ.
ಸುಮ್ಮನೆ
ಅಲ್ಲ, ಈಗ ಪ್ರತಿ ವರ್ಷ ಅಧಿವೇಶನ ಮತ್ತು ಈ ಇದ್ದಾಗಷ್ಟೇ ಬೆಂಗಳೂರಿಂತ್ರ ಹೋರಾಟಗಾರ ಬರ್ತಾರೆ, ಹೊಳ್ಳಿ ಅವ್ರಿಗೆ ಬೆಳಗಾವಿನೇ ನೆನಪಾಗೋದಿಲ್ಲ.
ಅಣ್ಣ, ಒಂದು ಸ್ವಲ್ಪ ಹಿಂದೆ ತಕೋರೋ ನೀನು. ನೀವು ಸ್ವಲ್ಪ ಮಕ ಹಿಂದೆ ತಗೋ ಅಣ್ಣ.
ರಾಜ್ಯೋತ್ಸವ ಸಂದರ್ಭದಲ್ಲಿ ನೀವು ಯಾರು
ಸರ್, ಇದು
ಹಿಂದಿನ ದಿನ ಬರ್ತೀರಿ, ಮತ್ತೆ ಹೋದ್ರೆ ಬರೋದು ನೀವು ಮುಂದಿನ ವರ್ಷನೂ ಆರೋಪ ಇದೆ.
ಬರೋದೇ
ಸಾಂಪ್ರದಾಯಿಕವಾದ ಪ್ರಶ್ನೆಗಳು ಹೇಳ್ತೀನಿ. ಬೆಳಗಾವಿ ಗಡಿ ವಿಷಯದಲ್ಲಿ ಬೆಂಗಳೂರಿಂದ ಎಷ್ಟು ಧ್ವನಿಗಳು ಬಂದಿದೆ ಅನ್ನೋದ ತಿಳ್ಕೊಳ್ಳಿ. ಬೆಳಗಾವಿಯ ಮಹಾಪೌರಂಗೆ ಮಸಿ ಬೆಳೆದಿದ್ದು ಎಲ್ಲಿಂದ ಅಂತ ತಿಳ್ಕೊಳ್ಳಿ. ಇಲ್ಲಿನ ಹೋರಾಟಗಾರರಿಗೆ ಆತ್ಮಸ್ಥೈರ್ಯ ಶಕ್ತಿಯನ್ನು ತುಂಬಿದ್ದು ನಮ್ಗೆ ಯಾವುದೋ ಗಡಿ ಭಾಗಗಳಿಲ್ಲ ಸರ್, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮ ಅಂತ. ಯಾವುದೇ ಬೆಳಗಾವಿಯ ಅಸ್ಮಿತೆಗೆ ಧಕ್ಕೆ ಬಂದಾಗ ಕನ್ನಡ ಪರ ಹೋರಾಟಗಾರರು ಎಲ್ಲರೂ ಎಲ್ಲ ದಿಕ್ಕುಗಳಿದ್ದನು ಬೆಳಗಾವಿಗೆ ಬಂದು ಪೂರಕವಾದ ಬೆಂಬಲವನ್ನು ಕೊಟ್ಟಿದ್ವಿ, ಈಗಲೂ ಕೊಡ್ತೀವಿ, ಇನ್ನು ಮುಂದೆನೂ ಕೊಡ್ತೀವಿ.
ಸರಿ, ಗಡಿಯಲ್ಲಿ ಮರಾಠಿ ಶಾಲೆಗಳಲ್ಲಿ ಕನ್ನಡ ಶಿಕ್ಷಕರಿಲ್ಲ, ಕನ್ನಡ ಶಾಲೆಗಳು ಅಧೋಗತಿ ಹೋಗ್ಯಾವೆ. ಎಷ್ಟು ಶಾಲೆಗಳು ಆ ಥರ ಇದಾವೆ? ಅದಕ್ಕೇನು ಧ್ವನಿ ಎತ್ತೀರಾ ಹೇಗೆ?
ಅದು ನಾನು ಕನ್ನಡ ವಿರೋಧಿಗಳು ಅನ್ನೋಕ್ಕಿಂತ ಸರ್ಕಾರದ ಇಚ್ಛಾಶಕ್ತಿ ಇದರಲ್ಲಿ ಬಹಳ ಕಮ್ಮಿ ಇದೆ.
ನೀವೇನಾದ್ರು?
ಸರ್ಕಾರದ ಮೇಲೆ ಗಡಿ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಿಂದೆ ಇದ್ರಲ್ಲ ಸಿ ಸೋಮಶೇಖರ್ ಅವರು, ಅವ್ರ ಮುಖಾಂತರ ನಾವು ಸರ್ವೆ ಮಾಡಿಸಿ ಇದಕ್ಕೆ ಸರ್ಕಾರಕ್ಕೆ ಪೂರಕವಾದ ವರದಿ ಕೊಟ್ಟಿದ್ವಿ.
ಅಣ್ಣ, ಎಷ್ಟು ನಮ್ಮನ್ನ ಯಾಕೆ ದೂಡ್ತಿದ್ರಪ್ಪ ಯಪ್ಪ ನೀವು?
ಆ ವರದಿ ಕಾಗದದ ಮೇಲೆ ಇದೆ, ಅದನ್ನು ಜಾರಿಗೆ ಬರುವಂಥ ಕೆಲಸವನ್ನು ಗಡಿ ಅಭಿವೃದ್ಧಿ ಪ್ರಾಧಿಕಾರದವ್ರಿಗೆ ತಿಳಿಸ್ತೀವಿ.
ನಾರ್ತ್ ಫಸ್ಟ್, ಉತ್ತರ ಕರ್ನಾಟಕದ ಆವಾಜ್.